ಈ ಅಂತಾರಾಷ್ಟ್ರೀಯ ಸೃಜನಾತ್ಮಕ ಮತ್ತು ನಾವೀನ್ಯತಾ ದಿನದಂದು ಬೆಂಗಳೂರು ನಗರ ಪೊಲೀಸರು ಕೇವಲ ಆಲೋಚನೆ ಹೊರತಾಗಿ ಕಾರ್ಯವೈಖರಿಯಲ್ಲಿ ನಾವೀನ್ಯತಾ ಸಾಮರ್ಥ್ಯಕ್ಕೆ ಗೌರವ ವಂದನೆ ಸಲ್ಲಿಸುತ್ತಾರೆ. ಜನಜಂಗುಳಿಯ ಬೀದಿಗಳಿಂದ ಹಿಡಿದು ನಿಶಬ್ದದ ನೆರೆಹೊರೆಯವರೆಗೆ ತಂತ್ರಜ್ಞಾನ ನಮ್ಮ ಅಮೂರ್ತ ಕಾವಲುಗಾರನಾಗಿದೆ. ಲೋಕಸ್ಪಂದನ police ಸೇವೆಗಳ ಕುರಿತು ಸಲಹೆ ಹಾಗೂ ಸೂಚನೆಗಳನ್ನು ನೀಡಲು ನಾಗರಿಕರಿಗಾಗಿ ರೂಪಿಸಿರುವ ಕ್ಯೂಆರ್ ಕೋಡ್ಗಳು. ಮೊಬೈಲ್ ಕಮಾಂಡ್ ಸೆಂಟರ್ ಅತ್ಯಾಧುನಿಕ ತಂತ್ರಜ್ಞಾನದ ಮೊಬೈಲ್ ಘಟಕ police ಕಂಟ್ರೋಲ್ ರೂಮ್ ಆಗಿ ಸೇವೆ ಸಲ್ಲಿಸಲಿದ್ದು, ಇದು ನೇರ ಸರ್ವೇಕ್ಷಣೆ, ಸಂವಹನ ಸಾಧನಗಳು ಮತ್ತು ತ್ವರಿತ ಸ್ಪಂದನೆಗಾಗಿ ತುರ್ತು ಸಜ್ಜು ಸಾಮಗ್ರಿ ಹಾಗೂ ಪ್ರಮುಖ ಘಟನೆಗಳ ಸಂದರ್ಭದಲ್ಲಿ ತಳಮಟ್ಟದ ಮೇಲ್ವಿಚಾರಣೆಯೊಂದಿಗೆ ಸುಸಜ್ಜಿತವಾಗಿದೆ. ಸೇಫ್ಟಿ ಐಲ್ಯಾಂಡ್ ತುರ್ತು ಸಂಪರ್ಕ ಬಿಂದುಗಳು ಮತ್ತು ಸಿಸಿಟಿವಿ ಸರ್ವೇಕ್ಷಣೆಯೊಂದಿಗೆ ಸುಸಜ್ಜಿತವಾಗಿದ್ದು, ಇದು ವಿಪತ್ತಿನಲ್ಲಿರುವ ಮಹಿಳೆಯರು, ಮಕ್ಕಳು ಹಾಗೂ ಹಿರಿಯ ನಾಗರಿಕರಿಗೆ ನೆರವನ್ನು ನೀಡುವ ಗುರಿ ಹೊಂದಿದೆ. ಸೋಕೋ ಬೆಂಗಳೂರು ನಗರ ಪೊಲೀಸರಲ್ಲಿ ಸೀನ್ ಆಫ್ ಕ್ರೈಮ್ ಆಫೀಸರ್ಗಳು ವಿಶೇಷ ಅಧಿಕಾರಿಗಳಾಗಿದ್ದು, ಅಪರಾಧದ ಕೃತ್ಯ ನಡೆದ ಪ್ರದೇಶವನ್ನು ಸುಭದ್ರವಾಗಿಡುವ, ಸಂಗ್ರಹಿಸುವ ಹಾಗೂ ಸಾಕ್ಷಿಗಳನ್ನು ದಾಖಲಿಸುವ ಹಾಗೂ ನಿಖರ ಮತ್ತು ಸೂಕ್ತ ಸಮಯದ ವರದಿಯೊಂದಿಗೆ ತನಿಖೆಗಳಿಗೆ ನೆರವು ನೀಡಲು ಬೆರಳಚ್ಚು ತಜ್ಞರೊಂದಿಗೆ ಕೆಲಸ ಮಾಡುತ್ತಾರೆ. ನೆರವು ಬೆಂಗಳೂರಿನಿಂದ ದೂರದ ಮತ್ತು ಜನಜಂಗುಳಿಯ ಪ್ರದೇಶಗಳಲ್ಲಿ ತುರ್ತು police ಕ್ಯಾಬಿನ್ಗಳನ್ನು ಸ್ಥಾಪಿಸಲಾಗಿದ್ದು, ಇಬ್ಬರು ಮಹಿಳಾ police ಅಧಿಕಾರಿಗಳೊಂದಿಗೆ ಮೂಲ ಸೌಲಭ್ಯಗಳು ಹಾಗೂ ತುರ್ತು ಸಂಖ್ಯೆಗಳಿಂದ ಸುಸಜ್ಜಿತವಾಗಿದ್ದು, ವಿಶೇಷವಾಗಿ ಮಹಿಳೆಯರಿಗೆ ತುರ್ತು ನೆರವು ನೀಡುತ್ತದೆ. ನಾವು ನೀವು ನೆರೆಹೊರೆಯ ಕಾವಲು ಪಡೆ. ನೆರೆಹೊರೆ ವೀಕ್ಷಣೆ ಎನ್ನುವುದು ಸಂಶಯಾಸ್ಪದ ಚಟುವಟಿಕೆಗಳನ್ನು ವರದಿ ಮಾಡಲು, ನಿಯಮಿತವಾಗಿ ಜಾಗೃತಿ ಅಭಿಯಾನಗಳಲ್ಲಿ ಭಾಗವಹಿಸಲು ಹಾಗೂ ವಿನಿಮಯ ಮಾಡಿದ ಜಾಗರೂಕವಾದ, ಸುಭದ್ರವಾದ ನೆರೆಹೊರೆಯನ್ನು ನಿರ್ಮಿಸಲು ಸ್ಥಳೀಯ ಪೊಲೀಸರೊಂದಿಗೆ ಕೆಲಸ ಮಾಡಲು ನಿವಾಸಿಗಳನ್ನು ಪ್ರೋತ್ಸಾಹಿಸುವ ಸಾಮುದಾಯಿಕ ನೀತಿ ಅಭಿಯಾನವಾಗಿದೆ. ನಮ್ಮ ಒನ್ ಒನ್ ಟು ನಮ್ಮ ಒನ್ ಒನ್ ಟು ಎನ್ನುವುದು ಭಾರತದಲ್ಲಿ ವಿಶೇಷವಾಗಿ ಬೆಂಗಳೂರನ್ನು ಸೂಚಿಸುವ ರೀತಿಯಂತೆ ಸೃಜಿಸಲಾಗಿದೆ. ಇದು police, ಅಗ್ನಿ ಮತ್ತು ವೈದ್ಯಕೀಯ ಸೇವೆಗಳಂತಹ ತುರ್ತುಗಳನ್ನು ವರದಿ ಮಾಡುತ್ತದೆ. ಈ ವ್ಯವಸ್ಥೆ ಏಕಸಂಪರ್ಕ ಬಿಂದುವಾಗಿ ಕಾರ್ಯನಿರ್ವಹಿಸುತ್ತದೆ. ವಾಂಕಿ ಡ್ರೋನ್ ಕ್ಯಾಮೆರಾ ಮೇಲ್ವಿಚಾರಣೆ. ವಾಂಕಿ Visual Aerial Network for Knowledgeable Insights ಎನ್ನುವುದು ವಾಸ್ತವ ಸಮಯದ ಟ್ರಾಫಿಕ್ ಒಳನೋಟವನ್ನು ನೀಡಲು ಡ್ರೋನ್ಗಳನ್ನು ಬಳಸುವ ಮಾರ್ಪಡಿತ ಅಭಿಯಾನವಾಗಿದೆ. ಪ್ರಸ್ತುತ ಹತ್ತು ಡ್ರೋನ್ಗಳನ್ನು ಅಳವಡಿಸುವ ಮೂಲಕ ಬೆಂಗಳೂರು ಬುದ್ಧಿಮತ್ತೆ ಹಾಗೂ ಸ್ಪಂದನಾತ್ಮಕ ಟ್ರಾಫಿಕ್ ನಿರ್ವಹಣೆಯತ್ತ ಬೃಹತ್ ಹೆಜ್ಜೆ ಇಟ್ಟಿದೆ. ಬೆಂಗಳೂರು ಟ್ರಾಫಿಕ್ police ಮ್ಯೂಸಿಯಂ ಇದೊಂದು ಸಂವಹನಾತ್ಮಕ ಮ್ಯೂಸಿಯಂ ಆಗಿದ್ದು, ಬೆಂಗಳೂರು ಸಂಚಾರ police ಇತಿಹಾಸ, ಸಾಧನ, ಮಾದರಿ ಪ್ರಕರಣಗಳು ಹಾಗೂ ಅದರ ಉಗಮವನ್ನು ಪ್ರದರ್ಶಿಸುವುದರೊಂದಿಗೆ ದೃಶ್ಯ ರೂಪದಲ್ಲಿ ಕತೆ ಹೇಳುವ ಮೂಲಕ ಶೈಕ್ಷಣಿಕ ಪ್ರವಾಸ ಮತ್ತು ಟ್ರಾಫಿಕ್ ಶಿಸ್ತನ್ನು ಪ್ರೋತ್ಸಾಹಿಸುತ್ತದೆ. Body worn camera traffic police ಸೇರಿದಂತೆ ಬೆಂಗಳೂರು ನಗರ police ನೀತಿಯಲ್ಲಿ ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನು ಹೆಚ್ಚಿಸಲು ಬಾಡಿ ವೋರ್ನ್ ಕ್ಯಾಮೆರಾಗಳನ್ನು ಅಳವಡಿಸಿದ್ದಾರೆ. ಈ ಕ್ಯಾಮೆರಾಗಳು police ಹಾಗೂ ಸಾರ್ವಜನಿಕರ ನಡುವಿನ ಸಂವಹನ ಶ್ರವ್ಯ, ದೃಶ್ಯ ಫುಟೇಜ್ ದಾಖಲಿಸಿ ವಸ್ತುನಿಷ್ಠ ಪುರಾವೆಯನ್ನು ನೀಡುತ್ತದೆ.